ಟ್ರಂಚ್ ಮಾದರಿ ಮಾಡಿದ್ವಿಪ್ಪ ಅಂದರೆ ಬುಡ ಎಷ್ಟು ದಪ್ಪ ಬರುತ್ತೆ ಅಂತಂದು ಅಡಿಕೆದು ನೋಡಿ ಎಷ್ಟು ದಪ್ಪ ಬರುತ್ತೆ.
ಹ್ಞೂ ಸರ್. ಹ್ಞೂ ಹ್ಞೂ ಹ್ಞೂ.
ಬೇ ಕೇವಲ ಐದು ತಿಂಗಳು ಬೆಳೆಯೋದು.
ಇದು ಐದು ತಿಂಗಳು.
ತೊಗರಿ ಕೊಯ್ದಟ್ಟೆ ತೊಗರಿನ ಕಸ ಹಾಕಿ ಅದ್ರ ಮೇಲೆ ಒಂದು ಸ್ವಲ್ಪ ಮತ್ತೆ ಜೀವಾಮೃತ ಸ್ಪ್ರೇ ಮಾಡಿ ಅದನ್ನೊಂದು ಸ್ವಲ್ಪ ಮ ಮುಚ್ಚಿಬಿಟ್ರೆ ಮತ್ತು ನನಗೆ ಮತ್ತೆ ಮೂರು ತಿಂಗಳು ನಾನು ಏನು ಇದಕ್ಕೇನು ಯೂಸ್ ಮಾ ಗೊಬ್ಬರಗಳು ಯೂಸ್ ಮಾಡೋದೇ ಬೇಕಾಗಿಲ್ಲ.
ಹ್ಞೂ ಸರ್. ಹ್ಞೂ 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 ಹ್ಞೂ.
ರೊಬಸ್ಟ ಸಿ ಇಂಟು ಆರ್ ತಳಿನೇ ಬೇಕು ಅಂದು ಅದು ಒಂಥರ ನಮ್ಮ ಮ ಬರನಾಡು, ನಾವು ಇತ್ತಾಗ ಮಲೆನಾಡಿನವರು ಅಲ್ಲ ಬರನಾಡಿನವರು ಅಲ್ಲ, ಮಧ್ಯ ಕರ್ನಾಟಕದವ್ರು ನಾವು.
ಹ್ಞೂ ಸರ್. ಹೌದು ಸೆನ್ ಕರ್ನಾಟಕದಲ್ಲಿ. ಹಾಂ
ಆ ತೋಟದಲ್ಲಿ ಈಗ ಹೊಸ್ದಾಗಿ ಹಾಕಿರೋ ಅಡಿಕೆ ತೋಟದಲ್ಲಿ ಅಡಿಕೆ, ಬಾಳೆ, ತೊಗರಿ, ಆಮೇಲೆ ತರಕಾರಿ ಮೆಣಸು ನಾಲ್ಕು ವೆರೈಟಿ ಒಂದೇ ಪ್ಲಾಟಲ್ಲಿ ಮಾಡಿದ್ದೀನಿ.
ಹಾಂ ಸರ್. ಹ್ಞೂ. ಸರ್, ಒಂದೇ ಪ್ಲಾಟ್. ಹ್ಞೂ ಹ್ಞೂ ಹ್ಞೂ.
ಹೌದು. ಅದು ಕಾರಣ ಏನು ಅಂದರೆ ಇದು ಅಡಿಕೆ ಲಾಂಗ್ ವೆರೈಟಿ, ಐದು ಐದರಿಂದ ಆರು ವರ್ಷ ಕಾಯಬೇಕು.
ಹೌದು ಸರ್. ಹ್ಞೂ ಹ್ಞೂ
ಅಲ್ಲಿವರೆಗೆ ನಮಗೆ ಆದಾಯ ಏನೂ ಇರಲ್ಲ. ಅದಕ್ಕೆ ಈ ಮಾಡಿರೋ ಖರ್ಚಿನ ವ್ಯಯ ಉಳ್ಸೋಕ್ಕೋಸ್ಕರ ಆರು ತಿಂಗಳದು ತೊಗರಿ,
ಹ್ಞೂ
ಆಮೇಲೆ ಮೂರು ತಿಂಗಳದು ಇದು ಮೆಣಸಿನ ಗಿಡ.
ಹ್ಞೂ ಹ್ಞೂ
ಇದು ಫಸ್ಟ್ ನಾ ಕ್ರಾಪಿಗಿಂತ ಮೊದಲು ಇದು ಹೊಸ ಮಾದರಿ ಸರ್, ಅಂದರೆ ಟ್ರಂಚ್ ಮಾದರಿ ಅಂತಂದು.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ. ಟ್ರಂಚ್ ಮಾದರಿ.
ಹೌದು.
ಹ್ಞೂ ಹ್ಞೂ ಹ್ಞೂ.
ಸುಮಾರು ಒಂದೂವರೆ ಅಡಿ ಆಳಕ್ಕೆ ಬಾಳೆ ಹಾಕಿದ್ದೀನಿ ಸರ್.
ಎಷ್ಟು ಸರ್? ಒಂದೂವರೆ ಅಡಿ ಆಳ ಸುಮಾರು.
ಒಂದೂವರೆ ಅಡಿ ಆಳ ಟ್ರಂಚ್ ತೆಗೆದಿರೋದು.
ಹ್ಞೂ ಹ್ಞೂ
ಯಾಕೆಂದರೆ ನಾವು ಒಂದೊಂದು ಚ ಗುಂಡಿ ತೆಗಿಬೇಕು ಅಂದರೆ ಒಂದೂವರೆ ಅಡಿ, ಎರಡು ಅಡಿ ಎರಡು ಅಡಿ ತೆಗಿತಿದ್ವಿ. ಬಟ್ ಇನ್ನು ಎರಡು ಅಡಿ ಗ್ಯಾಪ್ ಯಾಕೆ ಬಿಡಬೇಕು ಅಂತಂದು ಹೊಸ ಮಾದರಿ ನೋಡೋಣ ಅಂತಂದು ಟ್ರೈ ಮಾಡಿದ್ವಿ ಸರ್.
ಹ್ಞೂ ಹ್ಞೂ. ಹ್ಞೂ ಸರ್.
ಇದರಲ್ಲಿ ಇನ್ನೊಂದು ಈಗ ನಾವು ತೊಗರಿ ಹಾಕಿದ್ದೀವಿ.
ಹ್ಞೂ ಹ್ಞೂ
ತೊಗರಿ ನಾಳೆ ತೊಗರಿ ಕಾಯಿ ತಕೊಂಡಟ್ಟೆ ಅಕ್ಕಸವಷ್ಟು ಟ್ರಂಚಿ ತುಂಬೋದ, ಸ್ವಲ್ಪ ಮಣ್ಣು ಮುಚ್ಚೋದು, ಈ ಥರ ಮಾಡಿಬಿಟ್ರೆ ಬಾಳಿಗೂ ಗೊಬ್ಬರ ಆಗುತ್ತೆ, ಬಾಳೆ ಅಡಿಕೆಗೆ.
ಹ್ಞೂ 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 ಹ್ಞೂ. ಹೌದು ಸರ್.
ಅಂದರೆ ನಾವು ಆದಷ್ಟು ನಾವು ಸಾವಯವ ಅಂಶ ಅಳವಡಿಸ್ಕೊಬೇಕು ಅಂತ ಈ ಥರ ಮಾಡ್ತಾಯಿದ್ದೀವಿ ಸರ್.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇನ್ನೊಂದು, ಬಾಳೆ ಗಿಡಕ್ಕೆ ನಾವು ಯಾವುದೇ ಕೋಲಿನ ಆಸರೆ ಆಗಲಿ ಏನು ಕೊಡೋ ಅವಶ್ಯಕತೆ ಇಲ್ಲ. ಯಾಕಂದರೆ ನಾನು ಈಗ ಆಲ್ರೆಡಿ ಪಕ್ಕದಲ್ಲಿ ಎರಡು ಎಕರೆ ಬೆಳೆದು ಮಾಡಿದ್ದೀವಿ ಸರ್.
ಹ್ಞೂ ಹ್ಞೂ
ಅದರಲ್ಲಿ ನಾವು ಯಾವುದೇ ಕೋಲು ಆಸರೆನೇ ಕೊಟ್ಟಿದ್ದಿಲ್ಲ. ಎರಡು ಹನ್ನೆರಡು ನೂರು ಗಿಡಕ್ಕೂ ಒಂದು ಗಿಡ ಬಿಟ್ಟು ಬಿದ್ದಿದ್ದಿಲ್ಲ ಸರ್.
ಹ್ಞೂ ಹ್ಞೂ.
ಆ ಥರ ಅಷ್ಟು ಸೇಫ್ಟಿ ಆಗುತ್ತೆ ಸರ್. ಯಾಕಂದರೆ ಒಂದೂವರೆ ಆಳದಿಂದ ಬರುತ್ತಲ್ಲ ಬುಡ, ಹಂಗಾಗಿ ಸೇಫ್ಟಿ ಆಗುತ್ತೆ
ಬುಡ. ಹಾಂ ಹಾಂ. ಈಗ ಎಷ್ಟು ತಿಂಗಳು ಬೆಳೆ ಸರ್ ಇದು?
ಸರ್. ಕೇವಲ ಐದು ತಿಂಗಳು ಬೆಳೆ ಇದು ಸರ್ ಬಾಳೆ.
ಇದು ಬಾಳೆ.
ಹೌದು ಸರ್.
ಅದಕ್ಕೆಲ್ಲ ಕಾರಣ ಏನಿರ್ಬೋದು ಸರ್? ಈಗ ಹೇಳಿದ್ರಲ್ಲ ಟ್ರ ಟ್ರಂಚ್ ಮಾದರಿ.
ಅದೇ ಹೇಳಿದ್ವಲ್ಲ ಟ್ರಂಚ್ ಮಾದರಿ, ನೆಲ ಫ್ರೀ ಸಿಕ್ತು, ಲೂಸ್ ಲೂಸ್ ಅಂಶ ಸಿಕ್ತು.
ಹೌದು. ಹ್ಞೂ ಹ್ಞೂ.
ಹಂಗಾಗಿ ಅದಕ್ಕೆ ಪೋಷಕಾಂಶ ಹೀರಿಕೆನ ಅಂಶ ಬೇಗ ಸಿಕ್ತು, ಬೇರು ಬೇಗ ಸ್ಪ್ರೆಡ್ ಆಯಿತು.
ಆಮೇಲೆ ಬೇರೆ ಚೆನ್ನಾಗೆ. ಹಾಂ ಹಾಂ ಹಾಂ.
ಹಾಂ, ಒಂದು ಇದು ಅದು ಬಾಳೆ ಹಾಕಿ ಒಂದು ವಾರದಲ್ಲೇ ತೊಗರಿ ಬಿತ್ತಿದ್ವಿ.
ಬಾಳೆ
ತೊಗರಿ ಬೆಳೆ ಬರುವಷ್ಟೊತ್ತಿಗೆ ಅದೆಲ್ಲ ಫಲಕ್ಕೆ ಬರುತ್ತೆ ಸ್ವಲ್ಪ ಹೆಚ್ಚು ಕಡಿಮೆ.
ಅಲ್ಲ. ಹಾಂ ಹಾಂ.
ಮತ್ತು ಅಡಿಕೆನೂ ಇದೆ.
ಅಡಿಕೆನೇ ಇದೆ.
ಅಡಿಕೆ ಹಚ್ಚಿ ಎಷ್ಟು ತಿಂಗಳ ಸರ್ ಇದು?
ಅದು ಅಡಿಕೆ ಬಾಳೆ ಎರಡು ಸೇಮು, ಒಂದು ಎರಡು ಮೂರು ದಿನ ವ್ಯತ್ಯಾಸದಲ್ಲಿ ಹಾಕಿದ್ವಿ.
ಹಾಂ ಹಾಂ ಹಾಂ.
ಅದು ಆಗಿ ಒಂದು ವಾರದಲ್ಲಿ ತೊಗರಿ ಬಿತ್ತಿದ್ವಿ.
ತೊಗರಿ ಬಿತ್ತಿದ್ರಿ.
ಹೌದು
ಇದ್ರ ಬಗ್ಗೆ ಮುಂಚೆ ಏನಾದ್ರು ಮಾಹಿತಿ ಗೊತ್ತಾ ಸರ್ ನಿಮಗೆ?
ಸರ್. ಎಲ್ಲ ನಾನು ಆಲ್ಮೋಸ್ಟ್ ಅಲ್ಲೂ ಮನೆಯಲ್ಲಿ ಸಂಜೆ ಹೊತ್ತು ಫ್ರೀಯಾಗಿ ಕುಂತಾಗೆ ಯೂಟ್ಯೂಬ್ಗಳಲ್ಲಿ ಮಾಹಿತಿ ತಗೊಂಡು ತಗೊಳೋದು ತುಂಬ ಸರ್.
ಬೇರೆ. ಹಾಂ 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 ಹಾಂ.
ನಾನು ಆ ಥರ ಮಾಹಿತಿ ತಗೊಂಡು ಲಾಸ್ಟ್ ಟೈಮ್ ಚಿಯಾ ಬೆಳೆ ಬೆಳೆದಿದ್ವಿ ಸರ್. ಅಂದರೆ ನಮ್ಮ ದಾವಣಗೆರೆ ಜಿಲ್ಲೆಯಲ್ಲಿ ಪ್ರಪ್ರಥಮವಾಗಿ ಇಬ್ಬರೇ ಬೆಳೆದಿರೋ ಸರ್ ನಾವು.
ಚಿಯಾ.
ಹೌದು ಸರ್.
ಚಿಯಾ ಅಂದರೆ ಅದು ಯಾವ ಯಾವ ಸರ್ ಅದು?
ಸರ್ ಅದು ಇನ್ನು ಕನ್ನಡದಲ್ಲಿ ಕಾಮಕಸ್ತೂರಿ ಅಂತಾರೆ.
ಹಾಂ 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 ಹಾಂ.
ಅದು ಭಾಳ ಬೇಡಿಕೆ ಸರ್. ಈಗಿನ ಶುಗರ್ ಇರೋ ಪೇಷಂಟ್ಗಳಿಗೆ ಆಗಲಿ, ಆಮೇಲೆ ಈ ಬಾಡಿ ತುಂಬ ವೆಯ್ಟ್ ಇರ್ತಾರಲ್ಲ ಅಂಥವ್ರಿಗೆ, ಆಮೇಲೆ ಬೇಕ್ರಿ ಐಟಮ್ಗಳಿಗೆ ತುಂಬ ಬೇಡಿಕೆ ಇರೋಂಥ ವಸ್ತು ಸರ್ ಅದು.
ಹೌದು ಸರ್. ಹಾಂ ಹಾಂ. ಅದು ಬೆಳೆದು.
ಅದು ಆ್ಯಕ್ಚುಲಿ ಬಂದ್ಬಿಟ್ಟು ಮೆಕ್ಸಿಕೋ ದೇಶದ ಬೆಳೆ ಸರ್ ಅದು.
ಹ್ಞೂ ಸರ್.
ಇಲ್ಲಿ ಕಾಡಂಚಿನಲ್ಲಿ ಬೆಳೀತಿದ್ರು, ಅಂದರೆ ಚಾಮರಾಜನಗರ, ಎಚ್ ಡಿ ಕೋಟೆ ಈ ಥರ ಕಾಡಂಚಿನಲ್ಲಿ ಬೆಳೀತಿದ್ರು.
ಹಾಂ ಹಾಂ. ಹ್ಞೂ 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 ಹ್ಞೂ
ಅಲ್ಲಿ ಯೂಟ್ಯೂಬಲ್ಲಿ ನೋಡಿದ್ವಿ, ಅದು ತುಂಬ ಲಾಭ ಲಾಭದ ಬೆಳೆ ಅನ್ನೋದು ಗೊತ್ತಾಯಿತು.
ಹ್ಞೂ ಹ್ಞೂ.
ಆ ಥರ ಯೂಟ್ಯೂಬಲ್ಲಿ ನೋಡಿ ನಾವು ಬೆಳೆದಿದ್ದೀವಿ ಸರ್ ಈಗ ಲಾಸ್ಟ್ ಟೈಮ್.
ಹೌದು ಸರ್.
ಅದಲ್ಲ, ಇದ್ರ ಮೇಲೆ ಸರ್.
ಇದು ಮೇಗಲ ಹೊಲ್ದ ಬೆಳೆದ್ರಿ.
ಹೌದು, ಒಂದೂವರೆ ಎಕರೆ ತೆಂಗಿನ ತೋಟದಲ್ಲಿ ಬೆಳೆದಿದ್ದೀವಿ ಸರ್.
ಹ್ಞೂ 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 ಹ್ಞೂ. ಈಗ ಇದನ್ನ ನೀವು ಹೊಸ ರೀತಿ ನೀವೇ ಪ್ರಯೋಗ ಮಾಡಿರಿ.
ಹಾಂ, ಇದು ಇದೇ ಯೂಟ್ಯೂಬಲ್ಲಿ ನೋಡಿದ್ವಿ ಸರ್.
ಹ್ಞೂ ಹ್ಞೂ ಹ್ಞೂ
ಇದು ಚೆನ್ನಾಗೆ ಅಂತ ಅನ್ನಿಸ್ತು.
ಹ್ಞೂ ಹ್ಞೂ.
ಟ್ರಂಚ್ ಮಾದರಿ ಮಾಡಿದ್ವಿಪ್ಪ ಅಂದರೆ ಬುಡ ಎಷ್ಟು ದಪ್ಪ ಬರುತ್ತೆ ಅಂತಂದು ಅಡಿಕೆದು ನೋಡಿ ಎಷ್ಟು ದಪ್ಪ ಬರುತ್ತೆ.
ಹ್ಞೂ ಸರ್. ಹ್ಞೂ ಹ್ಞೂ ಹ್ಞೂ.
ಬೇ ಕೇವಲ ಐದು ತಿಂಗಳು ಬೆಳೆಯೋದು.
ಇದು ಐದು ತಿಂಗಳದು.
ಹೌದು ಸರ್,
ಹ್ಞೂ ಹ್ಞೂ ಹ್ಞೂ. ಇದು ಬಾಳೆನ ಐದು ತಿಂಗಳದು
ಬಾಳೆನೂ ಐದು ತಿಂಗಳು ಸರ್. ನೋಡಿರಿ, ಐದು ತಿಂಗಳಿಗೆ ಮರಿಗಳು ಎಷ್ಟು ಬರ್ತಾ ಇದಾವೆ ಅಂತ.
ಅಲ್ಲ?
ಮತ್ತಿನ್ನೂ ಗೊಬ್ಬರ ಕೊಟ್ಟಿಲ್ಲ. ಗೊಬ್ಬರ ಕೊಟ್ಟು ನಾವು ಇನ್ನೂ ಆರೈಕೆ ಮಾಡಿದ್ವಪ್ಪ ಅಂದರೆ ಇನ್ನೂ ಎಷ್ಟು ಬರ್ಬೋದು.
ಹಾಂ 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 ಹಾಂ
ಯಾಕಂದರೆ ಕಾರಣ ಇಷ್ಟೇ, ನೆಲ ಲೂಸ್ ಸಿಗುತ್ತೆ, ಅವು ಬೇ ಬೇರೆ ಬೇಗ ಸ್ಪ್ರೆಡ್ ಆಕವೆ.
ಹಾಂ ಹಾಂ.
ತಮಗೆ ಎಷ್ಟು ಬೇಕೋ ಅಷ್ಟು ಆಹಾರನ ಅವಾಗಿ ಹೀರ್ಕೊಳ್ತಾವೆ.
ಅವಾಗೆ ತಗೊಳ್ತಾ. ಹಾಂ.
ಹಾಂ ಹೌದು, ಬೇರೆ ಎಷ್ಟು ನಾವು ಹೆಚ್ಚಿಗೆ ಇದು ಆಗಂಗೆ ಫ್ರೀ ಮಾಡಿಕೊಡ್ತೇವೆ ಅವಕ್ಕೆ, ಅಷ್ಟು ಬೆಳೆಗಳು ಸಮೃದ್ಧವಾಗಿ ಬರ್ತವೆ.
ಹ್ಞೂ ಹ್ಞೂ ಹ್ಞೂ
ಮೊದಲೇ ಗಾದೆ ಇದೆ, ಬಡವನ ಬಾಳೆ ಸಾವುಕಾರನ ಕಬ್ಬು ಅಂತ ಮೊದಲನೇ ಗಾದೆ ಇದೆ.
ಹ್ಞೂ ಹ್ಞೂ ಹ್ಞೂ.
ಹಾಂ,
ರಾಸಾಯನಿಕಕ್ಕೆ ಹೋಗಿಲ್ಲ.
ಹೋಗಿಲ್ಲ ಅಂದರೆ ತೊಗರಿಗೆ ಯೂಸ್ ಮಾಡಿದ್ದೀನಿ, ಇಲ್ಲ ಅಂತಂದಲ್ಲ.
ಹಾಂ ಹಾಂ. ತೊಗರಿ ಹುಳಕ್ಕೆ ಯೂಸ್ ಮಾಡಿ ಕಾಯಿ ಕೊರಕ್ಕೆ.
ಹುಳಕ್ಕೆ ತೊಗರಿ ಹುಳಕ್ಕೆ ಯೂಸ್ ಮಾಡಿದ್ದೀನಿ. ಬಟ್ ಇದು ಬಾಳಿಗೆ ಎಲ್ಲಿ ಯಾವುದಕ್ಕೂ ಯೂಸ್ ಮಾಡಿಲ್ಲ. ರಾಸಾಯನಿಕ ಗೊಬ್ಬರನೇ ಹಾಕಿಲ್ಲ ಇನ್ನೂ.
ಹಾಂ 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 ಹಾಂ.
ಬರೇ ಟ್ರ ಇದು ಜೀವಾಮೃತನೇ ಕೊಟ್ಟಿರೋದು ಅಷ್ಟೇ ಇದು.
ಇದಕ್ಕೆ.
ಹೌದು. ಈಗ ಅದಕ್ಕೆ ಇದು ಇದು ಈಗ ತೊಗರಿ ಕೊಯ್ದಟ್ಟೆ ತೊಗರಿನ ಕಸ ಹಾಕಿ ಅದ್ರ ಮೇಲೆ ಒಂದು ಸ್ವಲ್ಪ ಮತ್ತೆ ಜೀವಾಮೃತ ಸ್ಪ್ರೇ ಮಾಡಿ ಅದನ್ನೊಂದು ಸ್ವಲ್ಪ ಮ ಮುಚ್ಚಿಬಿಟ್ರೆ ಮತ್ತು ನನಗೆ ಮತ್ತೆ ಮೂರು ತಿಂಗಳು ನಾನು ಏನು ಇದಕ್ಕೇನು ಯೂಸ್ ಮಾ ಗೊಬ್ಬರಗಳು ಯೂಸ್ ಮಾಡೋದೇ ಬೇಕಾಗಿಲ್ಲ.
ಹ್ಞೂ ಸರ್. ಹ್ಞೂ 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 ಹ್ಞೂ. ಹೌದು.
ಗಾಡಿ ಹೆಚ್ಚಂತಾರೆ
ಅಲ್ಲ, ಇದು ಇದು ಯಾವ ಸರ್ ಇದು ಕ್ರಾಪು?
ಸರ್. ಇದು ಬಂದ್ಬಿಟ್ಟು ಕಾಫಿ ಕಾಫಿ ಗಿಡ.
ಕಾಫಿ ಗಿಡ.
ಹೌದು, ಟ್ರಯಲ್ಲಿಗೆ ಅಂತ ಎರಡು ಗಿಡ ಹಾಕಿದ್ದೆ ಅಷ್ಟೇ.
ನೀವು ಹಾಂ ಹಾಂ ಹಾಂ.
ಈಗ ಚೆನ್ನಾಗಿ ಬಿಟ್ಟದೆ ಇದು. ಈಗ ಎರಡು ವರ್ಷ ಆತು ಬಿಡಾಕಸಿ.
ಹ್ಞೂ ಸರ್.
ಆ ಇದರಿಂದ ಈ ಸತಿ ನಾನು ಮತ್ತೆ ನಾನ್ನೂರು ಸಸಿ ತಂದು ಹಾಕಿದ್ದೀನಿ ಸರ್. ಹೊಸ್ದಾಗಿ ಹೊಸ್ದಾಗಿ ಪ್ಲಾಂಟೇಶನ್ ಮಾಡಿದ್ದೀನಿ.
ಈಗ ನಾನು ಸಸ್ಯ ಹಾಕಿದ್ದೀರಿ. ಹಾಂ ಹಾಂ ಹಾಂ.
ಹೌದು.
ಇಲ್ಲ ಸರ್, ಮೇಗಲ ತೋಟ ನೋಡಿದ್ವಿ ಅಲ್ಲಿ.
ಮೇಗಿರ ತೋಟದಲ್ಲಿ ತೋರಿಸಿದ್ನಲ್ಲ ಅಲ್ಲಿ.
ಯಾವ ತಿಂಗಳು ಹಾಕಿದೆ ಸರ್ ಅದು?
ಸರ್ ಬಂದ್ಬಿಟ್ಟು ಸೆಪ್ಟೆಂಬರ್ ತಿಂಗಳಲ್ಲಿ ಹಾಕಿದ್ವಿ ಸರ್. ಹೌದು
ಸೆಪ್ಟೆಂಬರ್ ತಿಂಗಳು ಹಾಕಿದೆ. ಹಾಂ. ಈ ಕಾಫಿಗೆ ಇದ್ರ ಬಗ್ಗೆ ಮಾಹಿತಿ ಏನಾರು ಗೊತ್ತಿತ್ತು ಸರ್ ನಿಮಗೆ?
ಸರ್, ಒಂದೆರಡು ಹತ್ರ ಹೋಗಿ ನೋಡ್ಕೊಂಬಂದಿದ್ವಿ.
ಹ್ಞೂ
ಮಡಿಕೆ ಇದು ಮೂಡಿಗೆರೆ ಹತ್ರ ಹೋಗಿ ಅಲ್ಲೇ ತೋಟ ನೋಡಿ ಅವ್ರ ಹತ್ರನೇ ಕೆಲವೊಂದು ಮಾಹಿತಿ ತಕೊಂಡು ಅವರಿಗೆ ನಾವು ಸಸಿ ಮಾಡೋಕ್ಕೆ ಹೇಳಿ ಅವರಿಂದನೇ ಪ್ರ ತಗೊಂಬಂದೀವಿ ಸರ್.
ಹ್ಞೂ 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 ಸರ್.
ಸೆಲೆಕ್ಟ್ ಮಾಡಿ ಗಿಡ ಸೆಲೆಕ್ಟ್ ಮಾಡಿ ನಾವು ಸಸಿ ಮಾಡ್ಸ್ಕೊಂಡಿವಿ ಸರ್. ನಮಗೆ ರೊಬಸ್ಟ ಸಿ ಇಂಟು ಆರ್ ತಳಿನೇ ಬೇಕು ಅಂದು.
ಹ್ಞೂ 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 ಸರ್.
ಅದು ಒಂಥರ ನಮ್ಮ ಮ ಬರನಾಡು, ನಾವು ಇತ್ತಾಗ ಮಲೆನಾಡಿನವರು ಅಲ್ಲ ಬರನಾಡಿನವರು ಅಲ್ಲ, ಮಧ್ಯ ಕರ್ನಾಟಕದವ್ರು ನಾವು.
ಹೌದು, ಸೆನ್ ಕರ್ನಾಟಕದಲ್ಲಿ. ಹಾಂ ಹಾಂ
ಆ ಉದ್ದೇಶದಿಂದ ಅದು ಒಂದು ಸ್ವಲ್ಪ ಬಿಸಿಲಿಗೆ ತಾಪಮಾನಕ್ಕೆ ತಡೆಯುತ್ತೆ ಸಿ ಇಂಟು ಆರ್ ಆದರೆ. ಆಮೇಲೆ ಕೆಲವರು ಚಂದ್ರಗಿರಿ ಸೆಲೆಕ್ಟ್ ಮಾಡಿದ್ರು, ಚಂದ್ರಗಿರಿ ಹಾಕ್ರಿ ಅಂತಂದು.
ಹ್ಞೂ ಸರ್.
ಚಂದ್ರಗಿರಿ ಸ್ವಲ್ಪ ರೋಗ ಜಾಸ್ತಿ, ಬಟ್ ರೋಬಸ್ಟ ಸಿ ಇಂಟು ಆರ್ ಇದು ರೋಗ ನಿರೋಧಕ ಶಕ್ತಿ ತುಂಬ ಐತಿ ಅದಕ್ಕೆ.
ಹೌದು. ಹ್ಞೂ ಹ್ಞೂ
ಅದನ್ನೆಲ್ಲ ಮಾಹಿತಿ ತಕ್ಕಂದು ನಾವು ಚಿಕ್ಕಮಂಗ್ಳೂರಲ್ಲಿ ಹೋಗಿ ಕಾಫಿ ಮಂಡ್ಲಿಗೆ ಹೋಗಿ ಅಲ್ಲಿ ಮಾಹಿತಿ ತಗೊಂಡ್ವಿ. ತಗೊಂಡು ಮಾಡೋಣ ಅಂತಂದು ಪ್ರಯತ್ನ ಪಡ್ತಾ ಇದೀವಿ ಸರ್.
ಹ್ಞೂ
ಈಗ ಆಲ್ರೆಡಿ ಟ್ರಯಲ್ಲಿಗೆ ಒಂದು ಎಂಟು ತಿಂಗಳಾಯ್ತು ತಂದಾಕಿ, ಅವೆಲ್ಲ ಹೂವಿನ ಹಂತಕ್ಕೆ ಬಂದವು ಸರ್.
ಹ್ಞೂ ಹ್ಞೂ ಹ್ಞೂ
ಕೇವಲ ಎಂಟು ತಿಂಗಳಿಗೆ ಈಗ ಹೂ ಹೂವಿನ ಚಿಗುರು ಬಂದು ಬರ್ತಾ ಇದಾವೆ ಸರ್.
ಹ್ಞೂ ಹ್ಞೂ ಹೌದು ಸರ್. ಸರ್.
ಎರಡು ವರ್ಷಕ್ಕೆ ಫಲ ಹಿಡಿತೈತಿ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ
ಬಟ್ ನಮಗೀಗೆಲ್ಲ ಒಂದು ವರ್ಷಕ್ಕೆ ಹೂ ಬಿಡ್ತಾ ಐತಿ. ಬಟ್ ಅವ್ರು ಹೇಳಿದಾಗೆ ಈ ಈ ಬಾರಿಯೇ ನಾವು ನಿಲ್ಲ ನಿಲ್ಲಲ್ಲ ಅನ್ನಿಸ್ತೈತಿ.
ಹ್ಞೂ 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 ಹ್ಞೂ
ನೋಡೋಣ, ನೋಡಿದ್ರೆ ಗೊತ್ತಾಗುತ್ತೆ ಸರ್.
ಸರಿ ಸರಿ.